ಸರ್ವರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಟಿ ಆರ್, ಕನ್ನಡ ಭಾಷಾ ಶಿಕ್ಷಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲಾ ವಿಭಾಗ, ನೆಮ್ಮಾರು, ಶೃಂಗೇರಿ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಪ್ರೀತಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಇಂದಿನಿಂದ ಸರಿಯಾಗಿ ನೂರು ದಿನಗಳಿವೆ. ನೀವು ಈಗಾಗಲೇ ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ಬಹಳಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀರಿ. ನಿಮ್ಮ ಸಿದ್ಧತೆಗೆ ಸಹಾಯವಾಗುವಂಥ ಹಿನ್ನೆಲೆಯಲ್ಲಿ ನಾನು ಸಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಪೂರ್ವ ಸಿದ್ಧತಾ ಸರಣಿಯನ್ನು ಆರಂಭಿಸಿದ್ದೇನೆ. ಅದರ ಪ್ರಥಮ ಹಂತವಾಗಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ, ಪೂರಕ ಪರೀಕ್ಷೆಯಲ್ಲಿ ಹಾಗೂ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಪ್ರತಿ ಪಾಠಕ್ಕೆ ಸಂಬಂಧಿಸಿದಂತೆ ಕೇಳಲಾಗಿರುವ ಪ್ರಮುಖ ಪ್ರಶ್ನೆಗಳನ್ನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇಂದಿನ ಈ ಅವಧಿಯಲ್ಲಿ ಶಬರಿ ಮೊದಲ ಪಾಠ, ಇದಕ್ಕೆ ಸಂಬಂಧಿಸಿದಂತೆ ಕೇಳಲಾಗಿರುವಂತಹ ಪ್ರಮುಖ ಪ್ರಶ್ನೆಗಳನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಅಂತಹ ಪ್ರಮುಖ ಪ್ರಶ್ನೆಗಳು ಯಾವುದು ಅನ್ನೋದನ್ನು ನೋಡೋಣ. ಮೊದಲ ಪಾಠ ಪುರೋಹಿತ ತಿರುನಾರಾಯಣಯ್ಯಂಗಾರ್ ನರಸಿಂಹಾಚಾರ್ ಇವರು ಬರೆದಂತಹ ಶಬರಿ ಅನ್ನುವಂತಹ ಗೀತನಾಟಕ. ಈ ಪಾಠಕ್ಕೆ ಸಂಬಂಧಿಸಿದಂತೆ ನಾವು ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇದಕ್ಕೆ ಸಂಬಂಧಪಟ್ಟಂತೆ ಬಂದಂತಹ ಪ್ರಶ್ನೆಗಳನ್ನು ಗಮನಿಸುವುದಾದರೆ ನೋಡಿ, ಮೊದಲ ಪ್ರಶ್ನೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದ್ದಳು? ಅತ್ಯಂತ ಸುಲಭವಾದ ಪ್ರಶ್ನೆ ಇದು. ಎರಡು ಸಾವಿರದ ಹದಿನೈದು ಜೂನ್ ಹಾಗೂ ಎರಡು ಸಾವಿರದ ಇಪ್ಪತ್ತರ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ, ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಉತ್ತರ ಬಹಳ ಸುಲಭವಾಗಿದೆ. ಎರಡನೆಯ ಪ್ರಶ್ನೆ, ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು ಅನ್ನುವಂಥ ಪ್ರಶ್ನೆ ಬಹಳಷ್ಟು ಸಾರಿ ಕೇಳಿದ್ದಾರೆ. ಉತ್ತರ ಬಹಳ ಸುಲಭ, ಪಾಠದ ಹೆಸರೇನೆ ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ ಅನ್ನೋದು. ಎರಡು ಸಾವಿರದ ಹದಿನೈದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಬಹುಶಃ ಎಲ್ಲ ವರ್ಷಗಳಲ್ಲೂ ಬಹುತೇಕ ಈ ಪ್ರಶ್ನೆ ಬಂದಿದೆ. ಹಾಗೆಯೇ ಮೂರನೇ ಪ್ರಶ್ನೆ, ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಈ ಪ್ರಶ್ನೆಯೂ ಸಹಿತ ಬಹಳಷ್ಟು ಸಾರಿ ಬಂದಿದೆ. ಉತ್ತರವೂ ಸುಲಭವಾಗಿದೆ. ಉತ್ತರ ಬರೆಯುವಾಗ ವಾಕ್ಯ ರೂಪದಲ್ಲಿ ನೀವು ಉತ್ತರವನ್ನು ಬರಿಬೇಕಾಗತ್ತೆ. ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನು. ಈ ಪ್ರಶ್ನೆ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೆರಡರವರೆಗೆ ಬಹುತೇಕ ಎಲ್ಲ ವರ್ಷಗಳಲ್ಲೂ ಬಂದಿರುವುದನ್ನು ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಪಾಠದ ಒಳಗಿನಿಂದಲೂ ಸಹ ಕೆಲವಷ್ಟು ಪ್ರಶ್ನೆಗಳು ಬಂದಿದ್ದಾವೆ. ಆ ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಗಮನಿಸಿ, ಅಲ್ಲಿ ಶಬರಿ ವಾಸವಿದ್ದ ಆಶ್ರಮ ಯಾವುದು ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಹೇಗಿದೆ ಅಂದರೆ ಎರಡನೆಯ ಪ್ರಶ್ನೆಯನ್ನು ಸ್ವಲ್ಪ ತಿರುಗಿಸಿ ಕೇಳಿದ ಹಾಗೆ.
ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು ಅಂತ ಕೇಳಿದ್ರು. ಇಲ್ಲಿ ಶಬರಿ ಯಾವ ಆಶ್ರಮದಲ್ಲಿ ವಾಸವಾಗಿದ್ಲು ಅಂತ ಕೇಳಿದ್ದಾರೆ ಎರಡು ಸಾವಿರದ ಹದಿನೇಳರ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ. ಹಾಗೆಯೇ ರಾಮನ ಬರುವಿಕೆಗಾಗಿ ಮತಂಗಾಶ್ರಮದಲ್ಲಿ ಕಾಯುತ್ತಿದ್ದವರು ಯಾರು? ಈ ಪ್ರಶ್ನೆಯು ಸಹಿತ ಬಹಳ ಸುಲಭವಾಗಿದೆ. ಎರಡು ಸಾವಿರದ ಇಪ್ಪತ್ತರ ಜೂನ್ನಲ್ಲಿ ಕೇಳಿದ್ದಾರೆ. ಮತಂಗ ರಾಮನ ಬರುವಿಕೆಗಾಗಿ ಮತಂಗಾಶ್ರಮದಲ್ಲಿ ಕಾಯುತ್ತಿದ್ದವರು ಶಬರಿ. ಆನಂತರ ಆರನೇ ಪ್ರಶ್ನೆ, ಸೂರ್ಯನೇ ತೇಜಗೆಡೆ ತೇಜಕೆಡೆ ಯಾರು, ರಾಮನೇ ಸ್ಥೈರ್ಯಗೆಡೆ ಧೈರ್ಯಕೆಡೆ ಯಾರು ಅಂತ ರಾಮನನ್ನು ಸಂತೈಸಿದವರು ಯಾರು ಅಂತ ಕೇಳಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತೊಂದರ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆ. ಒಂದು ಅಂಕಕ್ಕೆ ಪರೀಕ್ಷೆ ನಡೆಸಲಾಗಿತ್ತು ಆ ಸಮಯದಲ್ಲಿ, ಬಹು ಆಯ್ಕೆ ಪ್ರಶ್ನೆಗಳು, ಅದರಲ್ಲಿ ಬಂದ ಪ್ರಶ್ನೆ ಇದು. ಇದಕ್ಕೆ ಉತ್ತರ ಗೊತ್ತಿದೆ ನಿಮಗೆ, ಯಾರು? ಹೌದು, ಲಕ್ಷ್ಮಣ ರಾಮನನ್ನು ಈ ರೀತಿಯಾಗಿ ಸಂತೈಸ್ತಾನೆ. ಆನಂತರ ಏಳನೇ ಪ್ರಶ್ನೆ, ಪುರೋಹಿತ ತಿರುನಾರಾಯಣ ಅಯ್ಯಂಗಾರವರ ಕಾವ್ಯನಾಮ ಏನು? ಕವಿ ಪರಿಚಯಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದು. ಈ ವರ್ಷ ಹೆಚ್ಚುಕಾಗಿ ಒಂದು ವಾಕ್ಯದ ಪ್ರಶ್ನೆಗಳಲ್ಲಿ ಕವಿ ಪರಿಚಯವನ್ನು ಕೇಳೋದಿಲ್ಲ, ಯಾಕೆಂದರೆ ಕವಿ ಪರಿಚಯಕ್ಕೆ ಮೂರು ಅಂಕಗಳು ಆಗಲೇ ಮೀಸಲಾಗಿರುತ್ತೆ. ಇದು ಎರಡು ಸಾವಿರದ ಇಪ್ಪತ್ತೊಂದರ ಮಾರ್ಚ್ನಲ್ಲಿ ಈಗಾಗಲೇ ಹೇಳಿದ ಹಾಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಆ ವರ್ಷ ಕೇಳಿದ್ದಾರೆ. ವಿವರಣಾತ್ಮಕ ಮಾದರಿಯಲ್ಲಿ ಪ್ರಶ್ನೆಗಳನ್ನು ಕೇಳಿರಲಿಲ್ಲ, ಹಾಗಾಗಿ ಈ ಪ್ರಶ್ನೆ ಇತ್ತು. ಇದು ನಿಮಗೆ ಗೊತ್ತಿದೆ, ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ಅವರ ಕಾವ್ಯನಾಮ ಪುತಿನ ಅನ್ನುವಂತಹದ್ದು. ಆನಂತರ ಎಂಟನೇ ಪ್ರಶ್ನೆ, ಶ್ರೀರಾಮನ ತಂದೆಯ ಹೆಸರೇನು ಅನ್ನುವಂಥದ್ದು. ಇದು ಸಹ ಎರಡು ಸಾವಿರದ ಇಪ್ಪತ್ತೊಂದರ ಮಾರ್ಚ್ನಲ್ಲಿ ಕೇಳಿದಂತಹ ಪ್ರಶ್ನೆ. ಉತ್ತರ ಏನು? ಶ್ರೀರಾಮನ ತಂದೆ ಹೆಸರು ನಮಗೆ ಗೊತ್ತಿರಲೇಬೇಕು. ಏನು? ಹೌದು, ಶ್ರೀರಾಮನ ತಂದೆಯ ಹೆಸರು ದಶರಥ. ಆನಂತರದಲ್ಲಿ ಮುಂದೆ ಗಮನಿಸಿ, ಅಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇದಕ್ಕೆ ಸಂಬಂಧಿಸಿದಂತೆ ನಾವು ನೋಡೋದಾದರೆ, ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ವಿವರಿಸಿ ಅನ್ನುವಂತಹ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತರ ಜೂನ್ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ ಎರಡು ವರ್ಷ ಕೇಳಿದ್ದಾರೆ. ಬಹುಶಃ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನುವ ಪ್ರಶ್ನೆ ಹೆಚ್ಚಿಗೆ ಬಂದಿಲ್ಲ, ಇದೊಂದು ಪ್ರಶ್ನೆ ಮಾತ್ರ ಕೇಳಿರುವಂತಹದ್ದು. ಆ ನಂತರದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಏಳರಿಂದ ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಪ್ರಶ್ನೆಗಳನ್ನು ನಾವು ಗಮನಿಸ್ತಾ ಹೋದರೆ ನೋಡಿ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯ ವಿವರಿಸಿ. ಬಹಳಷ್ಟು ಸಾರಿ ಕೇಳಿದ್ದಾರೆ. ಎರಡು ಸಾವಿರದ ಹದಿನಾರರ ಮಾರ್ಚ್, ಎರಡು ಸಾವಿರದ ಹದಿನಾರು ಜೂನ್, ಎರಡು ಸಾವಿರದ ಹದಿನೇಳು ಜೂನ್ ಪೂರ್ವಸಿದ್ಧತಾ ಪೂರಕ ಪರೀಕ್ಷೆ, ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ ಪೂರಕ ಪರೀಕ್ಷೆಗಳಲ್ಲೂ ಸಹ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗೆಯೇ ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ ಅನ್ನುವ ಪ್ರಶ್ನೆಯನ್ನು ಸಹ ಬಹಳಷ್ಟು ಸಾರಿ ಕೇಳಿದ್ದಾರೆ. ಎರಡು ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಎಲ್ಲ ವರ್ಷಗಳಲ್ಲಿ ಈ ಪ್ರಶ್ನೆ ಬಂದಿದೆ. ಹಾಗೆಯೇ ನಂಬಿಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ಅನ್ನುವಂತಹ ಪ್ರಶ್ನೆಯನ್ನು ಸಹ ಎರಡು ಸಾವಿರದ ಹದಿನಾರರ ಮಾರ್ಚ್, ಎರಡು ಸಾವಿರದ ಹದಿನೆಂಟು ಜೂನ್, ಎರಡು ಸಾವಿರದ ಹತ್ತೊಂಬತ್ತು ಪೂರ್ವಸಿದ್ಧತಾ ಪರೀಕ್ಷೆ, ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ ಪೂರಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ.
ಇಲ್ಲಿ ನಾವು ಗಮನಿಸಬೇಕಾದ್ದೇನು ಅಂತಂದರೆ, ಶಬರಿಯ ಚಿಂತೆ ಇಂಗಿ ಹೋದ ಸಂದರ್ಭದ ಸ್ವಾರಸ್ಯ ಅಥವಾ ನಂಬಿಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಈ ಎರಡಕ್ಕೂ ಹೆಚ್ಚು ಕಡಿಮೆ ಒಂದೇ ರೀತಿಯಲ್ಲಿ ಉತ್ತರಿಸಬಹುದು. ಸ್ವಲ್ಪ ನೀವು ಬುದ್ಧಿವಂತಿಕೆಯನ್ನು ಉಪಯೋಗಿಸಿದರೆ ಎರಡರ ಉತ್ತರವನ್ನೂ ಸಹ ಹೊಂದಿಕೆ ಮಾಡಿಕೊಂಡು ಇದಕ್ಕೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗತ್ತೆ. ಆ ನಂತರದಲ್ಲಿ ಗಮನಿಸಿ, ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಇದರಲ್ಲಿ ಬಂದಂತಹ ಪ್ರಶ್ನೆಗಳನ್ನು ನೋಡುವುದಾದರೆ, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ? ಈ ರೀತಿ ಸಂದರ್ಭ ಬಂದಾಗ ಮೊದಲು ನಾವು ನೋಡಬೇಕಾಗಿದ್ದು ಯಾವ ಪಾಠ, ಅನಂತರ ಯಾರು ಹೇಳ್ತಾರೆ, ಯಾರಿಗೆ ಹೇಳ್ತಾರೆ, ಯಾವ ಸಂದರ್ಭ ಅಂತ ಯೋಚಿಸಿದ್ರೆ ತುಂಬ ಸುಲಭವಾಗಿ ಉತ್ತರವನ್ನು ಬರೀಬಹುದು. ಈ ಸಾಲನ್ನು ಓದಿದಾಗ ನಿಮಗೆ ಗೊತ್ತಾಗಬೇಕು ಯಾವ ಪಾಠ, ಅನುಮಾನವೇ ಇಲ್ಲ, ನಮ್ಮ ಶಬರಿ ಪಾಠ. ಯಾರು ಹೇಳ್ತಾರೆ? ರಾಮ. ಯಾರಿಗೆ ಕೇಳ್ತಾನೆ? ಶಬರಿಯ ಬಳಿಯಲ್ಲಿ ಕೇಳ್ತಾನೆ. ಇನ್ನು ಯಾವ ಸಂದರ್ಭ ಅನ್ನೋದನ್ನು ಸಹ ನೀವು ಯೋಚಿಸಿ ಅದರ ವಿವರಣೆ ಏನು, ಅದರ ಸ್ವಾರಸ್ಯ ಏನು ಅಂತ ಬರೀಬೇಕು. ಬಹಳಷ್ಟು ಸಾರಿ ಈ ಪ್ರಶ್ನೆ ಬಂದಿದೆ. ಹಾಗೆಯೇ ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ ಅನ್ನುವಂತಹ ಪ್ರಶ್ನೆ ತುಂಬ ಸಾರಿ ಕೇಳಿದ್ದಾರೆ. ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೆಂಟು ಪೂರ್ವಸಿದ್ಧತಾ ಪರೀಕ್ಷೆ, ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ ಪರೀಕ್ಷೆಗಳಲ್ಲೂ ಈ ಪ್ರಶ್ನೆ ಬಂದಿದೆ. ಆನಂತರದಲ್ಲಿ ಬೆಳಕಿಗೊಲಿದವರು ಉರಿವ ಬತ್ತಿಯ ಕರುಕ ಕಾಣರು, ಪಾಠದ ಕೊನೆಯಲ್ಲಿ ಈ ಮಾತು ಬರುತ್ತೆ. ರಾಮ ಹೇಳ್ತಾನೆ ಲಕ್ಷ್ಮಣನಿಗೆ ಶಬರಿಯ ಬಗ್ಗೆ, ಹೌದಲ್ವಾ? ಈ ಪ್ರಶ್ನೆ ಎರಡು ಸಾವಿರದ ಹದಿನೈದು ಮಾರ್ಚ್, ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ನಲ್ಲಿ ಕೇಳಿದ್ದಾರೆ. ಹಾಗೇನೆ ಕಣ್ಣ ನೀರಿದೇಕೆ ತಾಯೇ ತುಸು ಊಣೆಯವಿಲ್ಲ, ಈ ಪ್ರಶ್ನೆಯು ಪಾಠದ ಒಳಗಿನಿಂದ ಕೇಳಿದ್ದಾರೆ. ಆದರೆ ನಮಗೆ ಪಾಠವನ್ನು ಚೆನ್ನಾಗಿ ಓದಿದರೆ ಇದು ಬಹಳ ಕಷ್ಟ ಅನಿಸೋದಿಲ್ಲ. ಯಾಕೆ? ಯಾರು ಹೇಳ್ತಾರೆ ಈ ಮಾತನ್ನು? ಕಣ್ಣು ನೀರು ಯಾಕೆ ತಾಯಿ, ಸ್ವಲ್ಪವೂ ಕೊರತೆ ಇಲ್ಲ, ರಾಮ ಹೇಳ್ತಾನೆ. ಯಾರಿಗೆ ಹೇಳೋದು? ಶಬರಿಗೆ. ಅವಳ ಆತಿಥ್ಯವನ್ನು ಸ್ವೀಕರಿಸಿದ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಇದರ ಸ್ವಾರಸ್ಯ ಏನು, ಅದರ ವಿವರಣೆ ಏನು ಅನ್ನೋದನ್ನು ನೀವು ಬರೀಬೇಕಾಗತ್ತೆ. ಆನಂತರದಲ್ಲಿ ಕವಿ ಪರಿಚಯ. ಕವಿ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಅವರ ಪರಿಚಯವನ್ನು ಯಾವ ವರ್ಷ ಕೇಳಿದ್ದಾರೆ ಗಮನಿಸಿ. ಎರಡು ಸಾವಿರದ ಹದಿನೈದು ಪೂರ್ವಸಿದ್ಧತಾ ಪರೀಕ್ಷೆ, ಎರಡು ಸಾವಿರದ ಹದಿನೇಳು ಮಾರ್ಚ್, ಹದಿನೆಂಟು ಮಾರ್ಚ್, ಎರಡು ಸಾವಿರದ ಹತ್ತೊಂಬತ್ತರ ಜೂನ್, ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಸೆಪ್ಟೆಂಬರ್ನಲ್ಲಿ ಪರೀಕ್ಷೆ ನಡೆಯುತ್ತೆ. ಆ ಸಮಯದಲ್ಲೂ ಸಹ ಈ ಪುತಿನ ಅವರ ಬಗ್ಗೆ ಕವಿ ಪರಿಚಯ ಮೂರು ಅಂಕಗಳಿಗೆ ಕೇಳಿದ್ದಾರೆ. ಇದಿಷ್ಟು ಶಬರಿ ಪಾಠಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಕೇಳಲಾಗಿರ್ತಕ್ಕಂತಹ ಪ್ರಮುಖ ಪ್ರಶ್ನೆಗಳಾಗಿದ್ದಾವೆ. ಮುಂದಿನ ಅವಧಿಯಲ್ಲಿ ಇನ್ನೊಂದು ಪಾಠದ ಬಗ್ಗೆ ವಿವರವಾಗಿ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.